ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹುಣಸೂರಿನ ಅಂಬೇಡ್ಕರ್ ಭವನದಲ್ಲಿ ಇಂದು ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ, ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆ, ಕಾರ್ಮಿಕ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಮತ್ತು ಸಾರ್ವಜನಿಕ ಆಸ್ಪತ್ರೆ ಹುಣಸೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಮಾನವ ಕಳ್ಳ ಸಾಗಣೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಮತಿ ಆಯುಷಾ ಬಿ ಪಿ ಮಜೀದ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿ ಹುಣಸೂರು ಮತ್ತು ವೇದಿಕೆಯಲ್ಲಿದ್ದ ಪ್ರಮುಖರು ಜ್ಯೋತಿ ಬೆಳಗುವುದರ ಮುಖಾಂತರ ಪ್ರಾರಂಭಿಸಿದರು. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಎನ್ ಮುನಿಯಪ್ಪ, ಆರಕ್ಷಕ ನಿರೀಕ್ಷಕರು, ಹುಣಸೂರು ಗ್ರಾಮಾಂತರ ಆರಕ್ಷಕ ಠಾಣೆ ಇವರು ವಹಿಸಿದ್ರು. ವೇದಿಕೆಯಲ್ಲಿ ಶ್ರೀ ಸಂದೀಪ್ ಹೆಚ್ಜೆ, ಕಾರ್ಯದರ್ಶಿ ವಕೀಲರ ಸಂಘ ಹುಣಸೂರು, ಶ್ರೀ ಸಂತೋಷ್ ಕಶ್ಯಪ್, ಆರಕ್ಷಕ ನಿರೀಕ್ಷಕರು ಹುಣಸೂರು ಪಟ್ಟಣ ಆರಕ್ಷಕ ಠಾಣೆ ಹಾಗೂ ಪ್ಯಾನಲ್ ವಕೀಲರಾದ ಶ್ರೀಮತಿ ಪವಿತ್ರ ಆರ್ ಎಸ್ ರವರು ಮತ್ತು ಸೋಮಯ್ಯ ಎಸಿಡಿಪಿಒ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹುಣಸೂರು ಇವರುಗಳು ಭಾಗವಹಿಸಿದ್ರು. ವರದಿ ರಾಮಕೃಷ್ಣೇಗೌಡ, Viva news Kannada.
ಮಕ್ಕಳು ಹಾಳಾಗ್ತಾ ಇದ್ದಾರೆ ಅಂದ್ರೆ 5ನೇ ಕ್ಲಾಸ್ 6ನೇ ಕ್ಲಾಸ್ ಮಕ್ಕಳು ಇವತ್ತು ನಿಮ್ಮ ಅಫೇರ್ಗಳಲ್ಲಿ ನಿಮ್ಮ ಪ್ರೀತಿ ಪ್ರೇಮ ಅಂತ ಅನ್ಕೊಂಡು ನಿಮ್ಮ ಜೀವನನ ಹಾಳು ಮಾಡ್ಕೋತಾ ಇದ್ದೀರಾ. ಇದಕ್ಕೆ ಪೊಲೀಸ್ ಇಲಾಖೆ ಇರ್ಬೋದು, ಕಾನೂನು ಇರ್ಬೋದು, ಹಲವಾರು ಇಲಾಖೆಗಳು ಕೆಲಸ ಮಾಡಿದ್ರೆ ಇವತ್ತೇನಾಗ್ತಾ ಇದೆ, ನಾವು ನಮ್ಮನ್ನ ಸರಿ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾರು ಇದಕ್ಕೆ ಜಾಗೃತಿ ಆಗ್ಬೇಕು? ಸೋಷಿಯಲ್ ಮೀಡಿಯಾ ಉಪಯೋಗಿಸೋದು ಯಾರು ಬೇಕಾ ನಿಮ್ಗೆ ಈ ವಯಸ್ಸಲ್ಲಿ? ಅದಕ್ಕೆ ಅಂತ ಒಂದು ವಯಸ್ಸಿರುತ್ತೆ ಅಲ್ವಾ? 18ರ ತನಕ ನಿಮ್ಮ ಕೆಲಸ ಏನು? ವಿದ್ಯಾರ್ಥಿ ಲಭತೆ ವಿದ್ಯಾ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರ, ಮೋಕ್ಷಾರ್ಥಿ ಲಭತೆ ಗತಿ. ಇದು ಲೈಫ್ 4 ಸ್ಟೇಜಸ್. ಇವಾಗ ಯಾವ ಸ್ಟೇಜ್ ಅಲ್ಲಿ ಇದ್ದೀರಾ ನೀವು? ಈಗ ನಿಮ್ಮ ಗುರಿ ಏನು? ಈ ಒಂದು ಜ್ಞಾನಾರ್ಜನೆಗೆ ಯಾವ್ದೆಲ್ಲ ತೊಂದರೆ ಕೊಡ್ತಾ ಇದೆ? ನಮ್ಮ ಮೊಬೈಲ್ ಮಾಫಿಯಾ.